Audio Jungle.
ಇಂದು ಬಿಜೆಪಿ ಮಂಡಲ ವತಿಯಿಂದ ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಸಿಂದಗಿ ವಿಧಾನಸಭಾ ಮತಕ್ಷೇತ್ರದ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರ ಹಾಗೂ ಶಕ್ತಿ ಕೇಂದ್ರದ ಅಧ್ಯಕ್ಷರ ಮಹತ್ವದ ಸಭೆ ಮಾಡಲಾಯಿತು. ಸಭೆಯಲ್ಲಿ ಬಿಜಾಪುರ ಲೋಕಸಭೆ ಚುನಾವಣೆಯ ಗೆಲುವಿಗೆ ಯಾವ ಯಾವ ಯೋಜನೆಗಳನ್ನು ರೂಪಿಸಬೇಕು ಸಂಪೂರ್ಣ ಮಾಹಿತಿಯನ್ನು ಬೆಳಗಾವಿ ವಿಭಾಗದ ಸಂಘಟನೆ ಕಾರ್ಯದರ್ಶಿ ಪ್ರಕಾಶ ಅಕ್ಕಲಕೋಟೆಯವರು ಮಾರ್ಗದರ್ಶನ ನೀಡಿದರು. ಸಿಂದಗಿ ವಿಧಾನಸಭಾ ಮತಕ್ಷೇತ್ರದಲ್ಲಿ ಬಿಜೆಪಿ ಅತಿ ಹೆಚ್ಚು ಮತ ಹಾಕಿಸಲು ಕಾರ್ಯಕರ್ತರು ಶ್ರಮಿಸಬೇಕು ಎಂದು ಮಾಜಿ ಶಾಸಕರಾದ ರಮೇಶ ಭೂಸನೂರ ಹೇಳಿದರು. ಇನ್ನು ಸಿಂದಗಿ ಮಂಡಲದ ಅಧ್ಯಕ್ಷ ಸಂತೋಷ್ ಪಾಟೀಲ್ ಡಂಬಾಳ ಮಾತನಾಡಿ, ನಮ್ಮ ಕಾರ್ಯಕರ್ತರು ಪ್ರತಿ ಬೂತ್ ಮಟ್ಟದಲ್ಲಿ ಮನೆ ಮನೆಗೆ ಸಂಪರ್ಕ ಮಾಡಬೇಕು, ಮತದಾರರಿಗೆ ಮೋದಿಯವರ ಅಭಿವೃದ್ಧಿ ಕೆಲಸ ಬಗ್ಗೆ ಹೇಳಬೇಕು ಎಂದರು. ಈ ಸಂದರ್ಭದಲ್ಲಿ ಅನಿಲ ಜಮಾದಾರ, ಗುರು ತಳವಾರ, ಎಂಎಸ್ ಮಠ, ಸಿದ್ದರಾಮ ಅನಕೊಂಡ, ನೀಲಮ್ಮ ಯಾಡ್ರಾಮಿ ಹಾಗೂ ಎಲ್ಲಾ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು ಹಾಗೂ ಶಕ್ತಿ ಕೇಂದ್ರದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಜರಿದ್ದರು.
ತಗೊಬೇಕು, ನೀವು ಯಾರು ಅವ್ರ ಪರ್ಮಿಷನ್ ತಗೋಬೇಕು. ಇಂಥ ದುಸ್ಥಿತಿ ಇವತ್ತು ರೈತರಿಗೆ ತಂದು ಒದಗಿದೆ. ರೈತರಿಗೆ ಕೊಡ್ತಕ್ಕಂಥ ಶೀಘ್ರ ಇದು ಕಿಸಾನ್ ಸಮ್ಮಾನ್ ಯೋಜನೆ ನಾಲ್ಕು ಸಾವಿರ ರೂಪಾಯಿ ಕೊಡ್ತಿದ್ರು, ಅದು ಸಹಿತ ಬಂದ್ ಮಾಡಿದ್ರು. ರೈತರಿಗೆ ರೈತರು ಜಮೀನು ಖರೀದಿ ಮಾಡಕ್ ಹೋದ್ರೆ ಸಬ್ ರಿಜಿಸ್ಟ್ರಲ್ಲಿ ವ್ಯಾಲ್ಯೂ ಇವತ್ತು ವ್ಯಾಲ್ಯೂಯೇಷನ್ ವ್ಯಾಲ್ಯೂಯೇಷನ್ ಹೆಚ್ಚಾಯಿತು. ಒಂದಲ್ಲ ಎರಡಲ್ಲ ದರ ಇವತ್ತು ದರಪಟ್ಟಿಗಳು ಏರಿಸಿದ್ರು. ಹೀಗೆ ಅನೇಕ ರೈತರಿಗೆ ಗಾಯದ ಮೇಲೆ ಬರೆ ಎಳೆಯುವಂಥ ಕೆಲಸ ಇವತ್ತು ಯಾರು ಮಾಡಿದರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ನಾವು ಬಹಳ ಸ್ಪಷ್ಟವಾಗಿ ಹೇಳ್ಬೋದು. ಅದಕ್ಕಾಗಿ ಬಹುಶಃ ಬಂಧುಗಳೇ, ಒಂದಲ್ಲ ಎರಡಲ್ಲ, ನಾವು ಹೇಳ್ತೀವಿ, ಒಂದು ಮಾತನ್ನು ಹೇಳ್ತೀವಿ. ಬಹುಶಃ ನಾವು ಇವೆಲ್ಲ ಇವತ್ತು ಕಣ್ಣು ತೆಗೆದು ನೋಡಬೇಕಾಗಿದೆ. ಇವತ್ತು ಬಹುಶಃ ಇವತ್ತು ರಸ್ತೆಗಳಲ್ಲಿ ನಾವು ಇವತ್ತು ಅಭಿವೃದ್ಧಿಯನ್ನು ಕಂಡಿದ್ದೇವೆ, ಆರೋಗ್ಯ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಕಂಡಿದ್ದೆವು. ಜೊತೆಗೆ ಇವತ್ತು ರೈಲ್ವೆ ನಿಲ್ದಾಣಗಳಲ್ಲಿರ್ಬೋದು, ವಿಮಾನ ನಿಲ್ದಾಣಗಳಲ್ಲಿರ್ಬೋದು, ಇವತ್ತು ಅನೇಕ ಇವತ್ತು ಇವತ್ತು ಒಳ್ಳೆಯ ರೀತಿಯಲ್ಲಿ ನಾವು ಇವತ್ತು ಕಂಡಿದ್ದೇವೆ, ಅಭಿವೃದ್ಧಿಯನ್ನು ಕಂಡಿದ್ದೇವೆ. ಯಾರು ನಾವು ಅಭಿವೃದ್ಧಿ ಅಭಿವೃದ್ಧಿ ಆಗಿಲ್ಲ ಅಂತಂದ್ರೆ ವಿಷಯ ಅವರು ಅವ್ರ ನೇತ್ರದಾನ ಮಾಡಕ್ಕೆ ಹೋದ್ರೆ ಒಳ್ಳೇದು, ಅವ್ರದ್ದು ಅವ್ರ ಕಣ್ಣುಗಳು ನೇತ್ರದಾನ ಮಾಡ್ಬೋದು. ಅಭಿವೃದ್ಧಿ ಆಗಿಲ್ಲ ಅಂದ್ರೆ ಅವರು ಅದು ನನ್ನ ನನ್ನ ಅಭಿಲಾಷೆ, ಅದು ನೇತ್ರದಾನ ಮಾಡೋದು ಭಾಳ ಒಳ್ಳೇದು. ಯಾಕಂದ್ರೆ ಕಣ್ಣಾರೆ ಇವತ್ತು ನೋಡ್ತೀವಿ, ಜಗತ್ತಿನ ಇವತ್ತು ಟಿ ವಿ ಮಾಧ್ಯಮಗಳು ಹೇಳ್ತವೆ, ಇವತ್ತು ಅನೇಕ ಮಾಡಬೇಕು, ಅನೇಕ ಇವತ್ತು ಜಗತ್ತು ಇವತ್ತು ಆರ್ಥಿಕ ಸ್ಥಿತಿಯಲ್ಲಿ ಇವತ್ತು ಇವತ್ತು ಯಾವ ಯಾವ ಹನ್ನೊಂದನೇ ಸ್ಥಾನದಲ್ಲಿ ಇದ್ದಿದ್ದು ಇವತ್ತು ನಾಲ್ಕನೇ ಸ್ಥಾನದಲ್ಲಿ ಬಂದಿದೆ ಭಾರತ. ಮೂರನೇ ಸ್ಥಾನಕ್ಕೆ ಬರಬೇಕಾಗಿದೆ ನಮ್ಮ ಭಾರತ. ಇವೆಲ್ಲವನ್ನು ನೋಡಿದಾಗ ಹತ್ತು ವರ್ಷದಲ್ಲಿ ಇವತ್ತು ನಾವೆಲ್ಲ ಇವತ್ತು ಅತಿ ವೇಗದಲ್ಲಿ ಇವತ್ತು ನರೇಂದ್ರ ಮೋದಿ ಅವರು ದೇಶಕ್ಕಾಗಿ ಒಳ್ಳೆ ಕೆಲಸ ಮಾಡಿದ್ರು. ನಾವನ್ನೇ ಒಂದು ಮಾತನ್ನು ಸವಾಲ, ಹತ್ತು ವರ್ಷದಾಗ ನರೇಂದ್ರ ಮೋದಿ ಅವರು ಒಂದು ಪೈಸೆನೂ ಭ್ರಷ್ಟಾಚಾರ ಮಾಡಲಿಲ್ಲ. ನರೇಂದ್ರ ಮೋದಿ ಬಿಡ್ರಿ, ಆ ಸಂಪುಟದಲ್ಲಿರುವಂಥ ಸಚಿವರಿಗೂ ಒಂದು ನರೇಂದ್ರ ಒಂದು ಬಟ್ಟು ಭ್ರಷ್ಟಾಚಾರದ ಬಟ್ಟು ಮಾಡತಕ್ಕಂಥ ಕೆಲಸ ಇವತ್ತು ಯಾರೂ ಮಾಡಲಿಲ್ಲ. ಆದ್ರೆ ಕಾಂಗ್ರೆಸ್ ಸರ್ಕಾರದಾಗ ನೋಡೋಕು ಟೂ ಜಿ ಹಗರಣ, ಬೋಫೋರ್ಸ್ ಹಗರಣ, ಯಾವುದು ಕಲ್ಲಿದ್ದನ ಹಗರಣ, ಒಂದೆರಡು ಲಕ್ಷ ಲಕ್ಷ ಕೋಟಿ ಹಗರಣವನ್ನು ಮಾಡಿದಂಥ ಕಾಂಗ್ರೆಸ್. ಇವತ್ತು ಕಾಂಗ್ರೆಸ್ ಸರ್ಕಾರ ವಿದೇಶಕ್ಕೆ ಒತ್ತಿಡ್ತಾ ಇದೆ ಭಾರತ. ಕಾಂಗ್ರೆಸ್ ಬಂದ್ರೆ ಬಹುಶಃ ಹೇಳ್ತಾರೆ ನಾವು ಅಧಿಕಾರಕ್ಕೆ ಬರ್ತೇವೆ, ಅಧಿಕಾರಕ್ಕೆ ಯಾರು ಬರ್ತಾರೆ, ಹೆಂಗ್ ಬರ್ತಾರೆ? ಅವ್ರು ನಿಲ್ಲಿಸಿದೆ ಎರಡ್ನೂರು ಸೀಟ, ಮೆಜಾರಿಟಿ ಆಗ್ಬೇಕಾದ್ರೆ ರೇಟ್ ಬೇಕು ನಮ್ಗೆ. ಟೋಟಲ್ ಐನೂರ ನಲವತ್ಮೂರು ಸೀಟ್ ನಮ್ಮ ಭಾರತದಾಗ. ಐನೂರ ನಲವತ್ಮೂರು, ಐನೂರ ನಲವತ್ಮೂರು ಅರ್ಧ ಎಷ್ಟು ತೆಗಿಬೇಕು? ಹಾಂ, ಎರಡ್ನೂರ ಎಪ್ಪತ್ತು ಸೀಟ್ ಬೇಕು. ಅವ್ರು ನಿಲ್ಸಿದ್ದೆ ಎರಡ್ನೂರು ಎರಡ್ನೂರು ಸೀಟ್ ನಿಲ್ಸಾರ. ಎರಡ್ನೂರು ಎರಡ್ನೂರು ಬರೋ ಪುರ ಬರ್ತಾವ, ಅಷ್ಟಾಸ್ಪದ. ಅದಕ್ಕಾಗಿ ಬಹುಶಃ ಕಾಂಗ್ರೆಸ್ ಎಂದೂ ಅಧಿಕಾರಕ್ಕೆ ಬರಲ್ಲ. ಅದು ಬದಲ ಅದಕ್ಕೆ ನರೇಂದ್ರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮತ್ತೆ ನಾವು ಅಧಿಕಾರಕ್ಕೆ ತರಬೇಕಾಗಿದೆ. ಭವ್ಯ ಭಾರತವನ್ನು ಕನಸನ್ನು ನಾವೆಲ್ಲ ಒ- ಹೊತ್ತುಕೊಂಡು ಹೋಗ್ಬೇಕಂತ. ಅದಕ್ಕಾಗಿ ದಯವಿಟ್ಟು ಹೆಚ್ಚಿಗೆ ಮಾತನಾಡಿ. ಈಗಿಂದ ಹೇಳ್ಬೇಕು, ನಿಮ್ಮ ನಿಮ್ಮ ಶಕ್ತಿ ಕೇಂದ್ರ ಶಕ್ತಿ ಕೇಂದ್ರ ಅಂದ್ರೆ ಬಹುಶಃ ಐದೈದು ಐದೈದು ಐದು ಆರು ಮಾಡಿಲ್ಲ, ಐದೇ ಮಾಡಿದ್ವು ನಾವು. ನಾಲ್ಕು ಐದು ಮಾಡಿದ್ವಿ ನಾವು, ಆರಕ್ಕೆ ಯಾರು ಹೋಗಿಲ್ಲ ನಾವು. ಐದು ನಾಲ್ಕು ಮಾಡಿದೆವು. ಐದು ನಾಲ್ಕು ಬೂತ್ಗಳು ನಾವು. ಬೂತಕ್ಕೆ ನೀವು ಹೆಚ್ಚು ಲಕ್ಷ ಕೊಡ್ರಿ.
Audio Jungle.